ॐ शिवोऽहम् ॐ शिवोऽहं चिदानन्दरूपं ज्ञानस्वरूपं प्रकाशस्वरूपम् ॐ शिवोऽहम् ॐ शिवोऽहम् ॐ।
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವತಂದೆಯನ್ನ ಪರಮಧಾಮದಲ್ಲಿ ಸ್ಮೃತಿ ಮಾಡಿಕೊಂಡು, ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು, ಯಜ್ಞದ ಎಲ್ಲ ಆದಿರತ್ನರನ್ನ, ನಿಮಿತ್ತ ಎಲ್ಲ ಶಿಕ್ಷಕಿ ಅಕ್ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿ ಆಲಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಶಿವತಂದೆ ಮುರಳಿಯ ಮಹಾಜ್ಞಾನದಲ್ಲಿ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಇವತ್ತು ವಿಶೇಷವಾಗಿ ಪ್ರಶ್ನೋತ್ತರದಲ್ಲಿ ಶಿವತಂದೆ ಹೇಳ್ತಾರೆ, ನಿಮ್ಮ ಚಿತ್ತ ಚಾಂಚಲ್ಯ ಯಾವಾಗ ನಿಲ್ತದೆ? ಉತ್ತರದಲ್ಲಿ ತಿಳಿಸ್ತಾ ಇದ್ದಾರೆ ಶಿವತಂದೆ, ನಿಮ್ಮ ಚಿತ್ತ ಚಾಂಚಲ್ಯ ಯಾವಾಗ ನಿಲ್ತದೆ ಅಂದರೆ ಯಾವಾಗ ನಿಮ್ಮ ಸ್ಥಿತಿಯು ಸತೋ ಪ್ರಧಾನವಾಗ್ತದೆ ಆವಾಗ, ಅಥವಾ ಸತೋವನ್ನಾದರೂ ತಲುಪ್ತದೆ ಆಗ ಅಂತ. ಅಂದರೆ ಈ ಸೃಷ್ಟಿಯ ನಾಟಕದ ನಿಯಮ ಅನುಸಾರ ಪ್ರಕೃತಿಯ ಧರ್ಮವೇ ಆಗಿದೆ ಸತೋ ಪ್ರಧಾನ, ಸತೋ ರಜೋ, ರಜೋ ಪ್ರಧಾನ, ತಮೋ ತಮೋ ಪ್ರಧಾನ.
ಈ ರೀತಿಯಾಗಿಯೇ ಇದೆ. ಸತೋ ಪ್ರಧಾನದಿಂದ ತಮೋ ಪ್ರಧಾನದವರೆಗೆ ಹಂತ ಹಂತವಾಗಿ ಸತೋ ರಜೋ ತಮೋದಲ್ಲಿ ಈ ಮೂರು ಹಂತಗಳಲ್ಲಿ ಪರಿವರ್ತನೆ ಆಗ್ತಾನೆ ಬರುತ್ತೆ. ಎಲ್ಲವೂ ಸಹ ಈ ಸೃಷ್ಟಿಯಲ್ಲಿರುವ ಸಾಕಾರ ಎಲ್ಲ ರಚನೆಯೂ ಕೂಡ ಅದರ ಮೇಲೆ ಪಾತ್ರ ಆಧಾರಿತ ಆಗಿರೋದ್ರಿಂದ ಪಾತ್ರಗಳೂ ಸಹ ಸತೋ ಪ್ರಧಾನದಿಂದ ತಮೋ ಪ್ರಧಾನದಲ್ಲಿ ಬಂದು ಅತಿಯಾಗಿ ಅಂತ್ಯ ಆಗ್ತವೆ. ಆದ್ರೆ ಈ ಸಂಗಮ ಯುಗದ ವೈಶಿಷ್ಟ್ಯ ಏನು? ಸಂಗಮ ಯುಗದ ವೈಶಿಷ್ಟ್ಯ ಏನು ಅಂದ್ರೆ, ಹೇಗೆ ನಾವು ಸತ್ಯುಗದಲ್ಲಿ ಸತೋ ಪ್ರಧಾನ, ತ್ರೇತೋದಲ್ಲಿ ಸತೋ ಇದ್ವಿ, ದ್ವಾಪರದಲ್ಲಿ ರಜೋ ಬಂದ್ವಿ, ಕಲಿಯುಗದಲ್ಲಿ ರಜೋ ರಜೋ ತಮೋ ತಮೋ ಪ್ರಧಾನಕ್ಕೆ ಬಂದು ತಲುಪಿದಿವಿ. ಈ ಸಮಯದಲ್ಲಿ ಸ್ವಯಂ ಪರಂಪಿತ ಶಿವತಂದೆ ಭೂಮಿಯಲ್ಲಿ ಅವತರಿಸಿ ಬ್ರಹ್ಮಾರವರ ತನುವಿನಲ್ಲಿ ಪರಕಾಯ ಪ್ರವೇಶ ಮಾಡಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಕೊಟ್ಟು ನಮ್ಮೆಲ್ಲರಿಗೂ ಆತ್ಮದ ಸತ್ಯ ಸ್ಮೃತಿಯನ್ನ ಕೊಟ್ಟು ಜಾಗೃತರನ್ನಾಗಿ ಮಾಡಿದ್ದಾರೆ. ನಾವೇನೋ ಆತ್ಮ ಅಂತ ತಿಳಿದಾಗಿದೆ ಈಗ, ಆದ್ರೆ ಆತ್ಮಕ್ಕೆ ಎಂದನೂ ಏನೂ ಆಗಿಲ್ಲ, ಈಗನೂ ಏನೂ ಆಗಿಲ್ಲ, ಮುಂದೆನೂ ಏನೂ ಆಗೋದಿಲ್ಲ ಅದಕ್ಕೆ. ಯಾಕಂದ್ರೆ ಅದು ಅವಿನಾಶಿ ಆಗಿರುವಂಥದ್ದು, ಸಚ್ಚಿದಾನಂದ ಸ್ವರೂಪ ಆಗಿರುವಂಥದ್ದು. ಆದ್ರೆ ಆಗಿರೋದೆಲ್ಲಿ ಅಂದ್ರೆ ಪಾತ್ರಕ್ಕೆ ಮಾತ್ರ. ಪಾತ್ರ ಸತೋ ಪ್ರಧಾನದಿಂದ ಈಗ ತಮೋ ಪ್ರಧಾನಕ್ಕೆ ಬಂದು ನಿಂತಿದೆ. ಈಗ ಪರಿವರ್ತನೆ ಆಗಬೇಕಾಗಿರೋದು ಪಾತ್ರ. ಯಾವತ್ತೂ ಪರಿವರ್ತನೆ ಆಗದೇ ಇರುವಂತ ಅವಿನಾಶಿ ನಾನು ಆತ್ಮ ಈಗ ನನ್ನ ಅರಿವಿನಲ್ಲಿದ್ದುಕೊಂಡು ನನ್ನ ಪಾತ್ರವನ್ನ ಸತೋ ಪ್ರಧಾನ ಮಾಡಿಕೊಳ್ಳುವಂಥದ್ದೇ ಪುರುಷಾರ್ಥ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥದ್ದು ಅದು ಯಾವುದೇ ವರ್ಣ ವ್ಯವಸ್ಥೆ ಅಲ್ಲ, ಅದು ಯಾವುದೇ ಜಾತಿ ಸೂಚಕ ಅಲ್ಲ, ಅಥವಾ ಅದು ಯಾವುದೇ ವ್ಯಕ್ತಿ ಸೂಚಕ ಅಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ಸೂಚಕವಾಗಿದೆ, ಆತನ ಮನಸ್ಥಿತಿಯ ಸೂಚಕವಾಗಿದೆಯೇ ಹೊರತಾಗಿ ಅದು ಯಾವುದೇ ಒಂದು ಜಾತಿ ಸಮುದಾಯದ ಗುರುತಾಗಿಲ್ಲ. ಯಾರು ಬ್ರಾಹ್ಮಣರು ಅಂದ್ರೆ ಯಾರು ಸತ್ಯ ಶ್ರೇಷ್ಠ ಬ್ರಹ್ಮನನ್ನು ಅರಿತು ಅದರ ಸ್ಮೃತಿಯಲ್ಲಿ ಸದಾಕಾಲ ಇರುವರು ಅವರೇ ಬ್ರಾಹ್ಮಣರು. ತನ್ನ ಸ್ವರೂಪದ ನಿಜವನ್ನ ಅರಿತು ಆ ಬ್ರಹ್ಮಜ್ಞಾನವನ್ನ ತಿಳಿದು ಆ ಬ್ರಹ್ಮನ ಸ್ಮೃತಿಯಲ್ಲಿ ಸದಾಕಾಲ ಯಾರಿರುವರು, ಅರ್ಥಾತ್ ಆ ಪರಬ್ರಹ್ಮ ಸ್ವರೂಪನಾದ ಶಿವನು, ಆತನ ಸ್ವರೂಪದಲ್ಲಿ ಆತನ ಸ್ಮೃತಿಯಲ್ಲಿ ಯಾರು ಸದಾಕಾಲ ಇರುತ್ತಾರೆಯೋ ಅವರೇ ಬ್ರಾಹ್ಮಣರು. ಅವರು ಯಾರು ಬೇಕಾದವರಾಗಿರ್ಬೋದು, ಯಾವ ಜಾತಿಯವರಾದ್ರಾಗಿರ್ಬೋದು, ಯಾವ ಧರ್ಮದವರಾದ್ರಾಗಿರ್ಬೋದು, ಯಾವ ದೇಶದವರಾಗಿರ್ಬೋದು, ಯಾವ ಸಂಪ್ರದಾಯದವರಾದ್ರೂ ಆಗಿರ್ಬೋದು.
ಯಾರು ತನ್ನನ್ನು ತಾನರಿತು ತನ್ನನ್ನು ಆತ್ಮನಿಶ್ಚಯ ಮಾಡಿಕೊಂಡು ತನ್ನ ಆತ್ಮದ ತಂದೆ ಪರಂಪಿತ ಪರಮಾತ್ಮ ಎಂದು ತಿಳಿದು ತನ್ನ ಆತ್ಮದ ಸ್ಮೃತಿಯಲ್ಲಿದ್ದು ಪರಮಾತ್ಮನ ನೆನಪಲ್ಲಿ ನಿರಂತರವಾಗಿ ಯಾರು ಇರುತ್ತಾರೆಯೋ ಆ ಶ್ರೇಷ್ಠ ಪರಬ್ರಹ್ಮನನ್ನ ಯಾರು ಅರಿತಿರುವರೋ ಅವರೇ ನಿಜವಾದ ಬ್ರಾಹ್ಮಣರು. ಯಾರು ಕ್ಷತ್ರಿಯರು? ಯಾರು ಕ್ಷತ್ರಿಯರು ಅಂತಂದ್ರೆ ಯಾರು ದೇವತಾ? ಬ್ರಾಹ್ಮಣ, ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ. ದೇವತಾ ಅನ್ನೋದು ತೆಗೆದೇ ಬಿಟ್ರೆ, ಯಾಕಂದ್ರೆ ಗೊತ್ತೇ ಆಗಿರ್ಲಿಲ್ಲ ಅದು. ಸತ್ಯಯುಗ ತ್ರೇತಾಯುಗದಲ್ಲಿ ದೇವಾನುದೇವತೆಗಳು ಇದ್ರು ಅನ್ನುವಂಥ ಸತ್ಯದಲ್ಲೇ ಮರೆಮಾಚಿ ಹೋಗಿತ್ತು ಇತಿಹಾಸದಲ್ಲಿ. ಹಾಗಾಗಿ ಅದರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ದೇವತೆಗಳು ಯಾರು ಅಂದ್ರೆ ಅದು ಸ್ಥಿತಿ ನಮ್ಮದು. ಯಾರು ತನ್ನ ಮೂಲ ಸ್ವರೂಪವನ್ನು ಅರಿತು ಪರಬ್ರಹ್ಮನನ್ನು ತಿಳಿದು ಆ ಪರಮಾತ್ಮ ಶಿವತಂದೆಯ ಸದಾ ಸ್ಮೃತಿಯಲ್ಲಿರುವವರು ಅವರು ಬ್ರಾಹ್ಮಣರು. ದೇವತೆಗಳು ಯಾರು ಅಂತಂದ್ರೆ ಯಾರು ದೈವಿ ಗುಣಗಳ ಧಾರಿಯಾಗಿದ್ದಾರೆ ಅವರೇ ದೇವತಾ. ಅವರು ಯಾರು ಬೇಕಾದ್ರೆ ಆಗಿರ್ಬೋದು, ಎಲ್ಲಿ ಬೇಕಾದ್ರೆ ಇರ್ಬೋದು, ಹೇಗೆ ಬೇಕಾದ್ರೂ ಹುಟ್ಟಿರ್ಬೋದು. ಅವ್ರ ಜಾತಿ, ಧರ್ಮ, ಕುಲ, ಗೋತ್ರ, ಸಂಪ್ರದಾಯ ಏನು ಬೇಕಾದ್ರೂ ಇದ್ದುಕೊಳ್ಳಿ, ಅವರಲ್ಲಿ ದಿವ್ಯ ಗುಣಗಳ ಧಾರಣೆ ಆಗಿದ್ರೆ ಆತನೇ ದೇವತಾ. ದೇವತೆಗಳಿಗೆ ಒಂದಷ್ಟು ಕ್ವಾಲಿಫಿಕೇಶನ್ ಅನ್ನು ಕೊಡ್ತಾರೆ. ಸಂಪೂರ್ಣ ನಿರ್ವಿಕಾರಿ, ಸರ್ವಗುಣ ಸಂಪನ್ನ, ಅಹಿಂಸೋ ಪರಮೋ ಧರ್ಮ, ಮರ್ಯಾದಾ ಪುರುಷೋತ್ತಮ, ಈ ರೀತಿಯಾದಂತಹ ಗುಣಗಳನ್ನ, ಕ್ವಾಲಿಟಿಯನ್ನ ಯಾರು ಬೇಕಾದ್ರೂ ಅಳವಡಿಸಿಕೊಂಡ್ರಲ್ಲಿ ಅವರು ಸಂಪೂರ್ಣ ನಿರ್ವಿಕಾರಿಯಾಗಿರಬೇಕು, ಮರ್ಯಾದಾ ಪುರುಷೋತ್ತಮರಾಗಿರಬೇಕು, ಸರ್ವಗುಣ ಸಂಪನ್ನನಾಗಿರಬೇಕು, ಅಹಿಂಸೆಯನ್ನ ಪರಮ ಧರ್ಮವಾಗಿಸಿಕೊಂಡಿರಬೇಕು. ಅಂಥವರು ಯಾರಾದರೂ ಸರಿ ಅವರು ದೇವತಾ. ಮತ್ತೆ ಅವರಿಗೆ ಟೈಟಲ್ ಪರ್ಮನೆಂಟ್ ಆಗಿ ಉಳಿತದ ಅಂದ್ರೆ ಇಲ್ಲ. ಈ ಸ್ಥಿತಿಯಲ್ಲಿ ಎಷ್ಟು ಹೊತ್ತು ಇರುತ್ತಾರೆ ಆ ಸಮಯದಲ್ಲಿ ದೇವತಾ. ಇದನ್ನು ಮತ್ತೆ ಅರ್ಥ ಮಾಡ್ಕೊಳ್ಬೇಕು ನಾವು. ಒಂದು ಸಲ ಅವರಲ್ಲಿ ದಿವ್ಯ ಗುಣಗಳನ್ನ ಕಂಡು ಬಿಟ್ಟಿವಿ ನಾವು, ಅವರಲ್ಲಿ ಯಾವುದೋ ಒಂದು ಸಂದರ್ಭಕ್ಕೆ ಅವರಿಗೆ ಈ ಟೈಟಲ್ ಅನ್ನ ಕೊಟ್ಟು ಬಿಟ್ಟಿವಿ ಅನ್ನುವಂಥದ್ದಲ್ಲ. ಇದು ಬ್ರಾಹ್ಮಣ ಆಗಿರ್ಬೋದು, ದೇವತಾ ಆಗಿರ್ಬೋದು, ಯಾವುದೇ ಒಂದು ಅವಸ್ಥೆಗೆ ನಾವು ಸ್ಥಿತಿಯನ್ನ ಕೊಟ್ಟಾಗ ಅದು ಪರ್ಮನೆಂಟ್ ಟೈಟಲ್ ಯಾರಿಗೂ ಇಲ್ಲ. ಎಷ್ಟು ಹೊತ್ತು ನಾನು ನನ್ನನ್ನು ತಿಳಿದು ಆ ಪರಬ್ರಹ್ಮ ಸ್ವರೂಪದಲ್ಲಿ ಇರುವಂಥ ಪರಮಶಿವನನ್ನ ಸ್ಮರಣೆ ಮಾಡ್ತಾ ಇದ್ದೇನೆ, ಅಷ್ಟು ಹೊತ್ತು ಬ್ರಾಹ್ಮಣ ಒಂದು ದಿನದಲ್ಲಿ ಅಥವಾ ಒಂದು ಗಂಟೆಯಲ್ಲಿ ಅಥವಾ ಒಂದು ನಿಮಿಷದಲ್ಲಿ ನಾನು ಬ್ರಾಹ್ಮಣ ಆಗಬಹುದು. ನೆಕ್ಸ್ಟ್ ಆ ಸ್ಟೇಜಿಂದ ಕೆಳಗಡೆ ಇಳಿದು ದಿವ್ಯ ಗುಣಧಾರಿಯಾಗಿರ್ಬೋದು, ಆದರೆ ಮೂಲ ನನ್ನ ಅಸ್ತಿತ್ವ ಮತ್ತು ಪರಮಾತ್ಮನ ಸ್ಮೃತಿಯನ್ನ ಬಿಟ್ಟಿದ್ರೂ ಕೂಡ ನನ್ನಲ್ಲಿ ಇನ್ನೂ ದೈವಿ ಗುಣಗಳ ಒಂದು ಪ್ರಭಾವ ಇತ್ತು ಅಂದ್ರೆ ನಾನು ದೇವತಾ.
ಇನ್ನು ಕ್ಷತ್ರಿಯ ಯಾರು ಅಂದ್ರೆ ದೈವಿ ಗುಣಗಳನ್ನ ಧಾರಣೆ ಮಾಡಿಕೊಳ್ಳೋದಕ್ಕಾಗ್ಲಿ ಅಥವಾ ತನ್ನ ಸ್ವರೂಪದ ನೆಲೆಯಲ್ಲಿ ನಿಂತು ಆ ಪರಮಾತ್ಮನ ನೆನಪನ್ನ ಸದಾಕಾಲ ಉಳಿಸ್ಕೊಳ್ಳೋದಕ್ಕಾಗಿ ಯಾರು ಇನ್ನೂ ಕೂಡ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ, ಯುದ್ಧವನ್ನ ಮಾಡ್ತಾ ಇದ್ದಾರೆ ಮಾಯೆಯ ಜೊತೆಗೆ. ವಿಸ್ಮೃತಿಯೇ ಆಗ್ತಾ ಇರುತ್ತೆ ಸ್ಮೃತಿ ಸ್ವರೂಪರಾಗೋದಕ್ಕೆ, ಅವಗುಣಗಳು ಬರ್ತಾ ಇರುತ್ತೆ ದೈವಿ ಗುಣಗಳಲ್ಲಿ ಇರ್ಲಿಕ್ಕೆ. ಯಾರು ಈ ಪುರುಷಾರ್ಥದ ಸಾಧನೆಯ ಹಂತದಲ್ಲಿದ್ದಾರೋ ಅವರೆಲ್ಲರೂ ಕ್ಷತ್ರಿಯರು. ಯುದ್ಧ ನಡೀತಾ ಇದೆ, ಇನ್ನು ವಿಜಯಿಗಳಾಗಿಲ್ಲ. ಇನ್ನು ಮಾಯೆಯ ಜೊತೆ ಯುದ್ಧ, ವಿಸ್ಮೃತಿಯ ಜೊತೆ ಯುದ್ಧ, ಅವಗುಣಗಳ ಜೊತೆ ಯುದ್ಧ, ಬಲಹೀನತೆಗಳ ಜೊತೆ ಯುದ್ಧ, ಕ್ಷಣ ಕ್ಷಣಕ್ಕೂ ಸಂದರ್ಭದ ಪರೀಕ್ಷೆಗಳ ಜೊತೆ ಯುದ್ಧ ನಡೀತಾ ಇದೆ, ಸಂಘರ್ಷ ನಡೀತಾ ಇದೆ, ಸಂಕಲ್ಪಗಳಲ್ಲಿ ಘರ್ಷಣೆ ನಡೀತಾ ಇದೆ ಇನ್ನು ಅಂತಂದ್ರೆ ಇವರು ಕ್ಷತ್ರಿಯರು. ಇನ್ನು ವೈಶ್ಯರು ಯಾರು ಅಂತಂದ್ರೆ ಇವ್ರಿಗೆ ಜ್ಞಾನ ತಿಳಿದು ಬಿಟ್ಟಿರುತ್ತೆ, ಇವರಿಗೆ ಜ್ಞಾನ ಗೊತ್ತಾಗಿದೆ, ನಾನು ಯಾರು ಗೊತ್ತು, ಪರಮಾತ್ಮ ಯಾರು ಗೊತ್ತು, ದೈವಿ ಗುಣಗಳು ಏನು ಗೊತ್ತು, ಎಲ್ಲ ಗೊತ್ತು. ಆದ್ರೆ ಇವರು ತಾವು ಧಾರಣೆ ಮಾಡಿಕೊಳ್ಬೇಕು, ತಾವು ಆ ಸ್ಥಿತಿಯಲ್ಲಿರಬೇಕು, ಅದಕ್ಕೆ ಪುರುಷಾರ್ಥ ಮಾಡಬೇಕು ಅನ್ನೋರಲ್ಲ ಇವರು. ಇದನ್ನು ಇನ್ನೊಬ್ಬರಿಗೆ ಕೊಡೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಆಶೀರ್ವಾದ ಪಡಿತಾರೆ ಇವರು, ಇನ್ನೊಬ್ಬರಿಗೆ ತಲುಪಿಸ್ತಾರೆ. ಏ ಇದು ಭಗವಂತನ ಕಾರ್ಯ, ಶಿವನ ಸಂದೇಶ, ಶಿವನ ಆದೇಶ ಅಂತ ತಿಳ್ಕೊಂಡು ಪಾಂಪ್ಲೆಂಟ್ ಹಂಚು, ಮನೆ ಮನೆಗೂ ಹೋಗು, ಎಲ್ಲರಿಗೂ ಹೇಳು, ಸೆಂಟರ್ಗೂ ಕರ್ಕೊಂಡು ಬಾ, ಇದನ್ನು ಎಷ್ಟು ಬೇಕಾದ್ರೂ ಮಾಡ್ತಾರೆ. ಸ್ವಯಂ ಆತ್ಮದ ಸ್ಮೃತಿಯಲ್ಲಿರಿ ಆಗೋದಿಲ್ಲ, ಸದಾ ಪರಮಾತ್ಮನ ಸ್ಮೃತಿಯಲ್ಲಿರಿ ಆಗೋದಿಲ್ಲ, ಯೋಗ ಅಭ್ಯಾಸ ಮಾಡಿ ಆಗೋದಿಲ್ಲ, ದೈವಿ ಗುಣಗಳ ಧಾರಣೆ ಇಟ್ಕೊಳ್ಳಿ ಸದಾಕಾಲ ಆಗೋದಿಲ್ಲ. ಇವ್ರ ಕಡೆ ನಮ್ಗವೆಲ್ಲ ಗೊತ್ತಾಗಲ್ಲ ರೀ. ಏನೋ ಪಾಂಪ್ಲೆಂಟ್ ಹಂಚು ಬಾ ಅಂದ್ರೆ ಹಂಚಿ ಬರ್ತೀನಿ, ಇವ್ರಿಗೆ ಕೊಡೋದು ಮಾತ್ರ ಗೊತ್ತು, ಕರ್ಮ ಮಾಡೋದು ಗೊತ್ತು ಇವ್ರಿಗೆ. ಯಾರು ಸ್ಥೂಲ ಸೇವೆಯಲ್ಲಿ ಸದಾಕಾಲ ತೊಡಗಿದಾರೋ, ಈ ಶಿವನ ಸಂದೇಶವನ್ನು ತಲುಪಿಸುವಲ್ಲಿ ಕರ್ಮಣಾ ಸೇವೆಯನ್ನು ಸದಾಕಾಲ ಮಾಡ್ತಾ ಇದ್ದಾರೆ. ಆದರೆ ಸ್ವಸ್ಥಿತಿಯ ಕಡೆಗೆ ಗಮನ ಕಡಿಮೆ, ದೈವಿ ಗುಣಗಳ ಕಡೆಗೆ ಗಮನ ಕಡಿಮೆ, ಸ್ವಸ್ವರೂಪದಲ್ಲಿ ಇರೋದು ಕಡಿಮೆ. ಆದರೆ ಬರೀ ಭಗವಂತನ ಸೇವೆ ಅಂತೇಳಿ ಕರ್ಮಣಾ ಸೇವೆ ಮಾಡಿ ಆಶೀರ್ವಾದವನ್ನು ಮಾತ್ರ ಪಡೆಯುವಂಥವ್ರು ಇದಾರಲ್ಲ, ಇವರು ವೈಶ್ಯರು. ಇನ್ನು ಶೂದ್ರರು ಯಾರು ಅಂದ್ರೆ ಪಾಪ ಅವ್ರಿಗೇನೂ ಗೊತ್ತಿಲ್ಲ, ತನ್ನ ಸ್ವರೂಪದ ಅರಿವಿಲ್ಲ, ಪರಮಾತ್ಮದ ಕುರುವಿನ ಅರಿವಿಲ್ಲ, ದೈವಿ ಗುಣಗಳ ಪರಿಚಯ ಇಲ್ಲ, ಪರಮಾತ್ಮನ ಸಂದೇಶ ಮೊದಲೇ ಇಲ್ಲ. ಅವರೆಲ್ಲರೂ ಮಾಯೆಗೆ ವಶವಾಗಿದ್ದಾರೆ, ಅರ್ಥಾರ್ಥ ವಿಸ್ಮೃತಿಯಲ್ಲಿದ್ದಾರೆ, ಅವಗುಣಗಳಲ್ಲಿದ್ದಾರೆ, ವಿಕಾರಗಳಲ್ಲಿದ್ದಾರೆ, ವಿಲಾಸಿತನದಲ್ಲಿದ್ದಾರೆ. ಅವರಿಗೆ ಬೇರೆ ಪ್ರಪಂಚವೇ ಗೊತ್ತಿಲ್ಲ. ಒಂದು ಥರ ಮುಗ್ಧರನ್ನಬೇಕು ಅಥವಾ ಅಂಧರನ್ನಬೇಕು ಅಥವಾ ಅಜ್ಞಾನಿಗಳನ್ನಬೇಕು. ಅವರೆಲ್ಲರೂ ಕೂಡ ಇದಾರಲ್ಲ, ಅವರೇ ಶೂದ್ರರು. ಮಾಡಬಾರ್ದು ಮಾಡೋದು, ನೋಡಬಾರ್ದು ನೋಡೋದು, ತಿನ್ನಬಾರ್ದು ತಿನ್ನೋದು, ಕುಡಿಬಾರ್ದು ಕುಡಿಯೋದು, ಯಾರೆಲ್ಲ ಮಾಡ್ತಿದ್ದಾರೆ ಅವರೇ ಶೂದ್ರರು.
ಇದು ಅವರವರ ವ್ಯಕ್ತಿತ್ವಕ್ಕನುಸಾರವಾಗಿ ಬ್ರಾಹ್ಮಣರ, ದೇವತನ, ಕ್ಷತ್ರಿಯನ, ವೈಶ್ಯನ, ಶೂದ್ರನ. ಹಾಗಂತ ಪರ್ಮನೆಂಟ್ ಅಲ್ಲ ಇದು. ಒಂದು ದಿನದಲ್ಲಿ ನಾನೆಷ್ಟೊತ್ತು ಬ್ರಾಹ್ಮಣ, ನಾನೆಷ್ಟೊತ್ತು ದೇವತಾ, ನಾನೆಷ್ಟೊತ್ತು ಕ್ಷತ್ರಿಯ, ನಾನೆಷ್ಟೊತ್ತು ವೈಶ್ಯ, ನಾನೆಷ್ಟೊತ್ತು ಶೂದ್ರ, ನಾನೇ ಒಬ್ಬ ವ್ಯಕ್ತಿನೂ ಆಗಬಹುದು, ಎಲ್ಲ ವರ್ಣಗಳಲ್ಲಿ ಬರಬಹುದು. ಇದು ನಮ್ಮ ಸ್ಥಿತಿಗೆ ಸಂಬಂಧಪಟ್ಟಂಥ ಅವಸ್ಥೆ ಆಗಿರೋದ್ರಿಂದ ಇದು ಯಾರು ಬೇಕಾದರೂ ಯಾವಾಗ ಬೇಕಾದರೂ ಬ್ರಾಹ್ಮಣರು ಆಗ್ಬೋದು, ಶೂದ್ರರು ಆಗ್ಬೋದು, ದೇವತನೂ ಆಗ್ಬೋದು, ವೈಶ್ಯನೂ ಆಗ್ಬೋದು, ಕ್ಷತ್ರಿಯ ಅಂತೂ ಎಲ್ಲರೂ ಇರುತ್ತವ್ರೆ. ಪುರುಷಾರ್ಥಿಗಳೆಲ್ಲ ಆ ಕಡೆ ಇರ್ತಾರೆ. ಈಗ ಈಶ್ವರೀಯ ಜ್ಞಾನವನ್ನು ಪಡೆದವರೆಲ್ಲರೂ ಕೂಡ ವೈಶ್ಯರಂತೂ ಆಗಿದ್ದೀರಿ, ಅದರ ಶೂದ್ರತ್ವ ಇಲ್ಲ ಅಂತ ಹೇಳಕ್ಕಾಗಲ್ಲ, ಇರಬಹುದು ಕೂಡ. ಆದರೆ ನಿಮಗೆ ಅವಕಾಶ ಇದೆ ವೈಶ್ಯನಿಂದ ಕ್ಷತ್ರಿಯ, ಕ್ಷತ್ರಿಯನಿಂದ ದೇವತಾ, ದೇವತನಿಂದ ಬ್ರಾಹ್ಮಣ, ಸತ್ಯ ಬ್ರಾಹ್ಮಣ ಆಗ್ಲಿಕ್ಕೆ. ಜ್ಞಾನ ಪಡೆದ ಮಾತ್ರಕ್ಕೆ ನಾನು ಬ್ರಾಹ್ಮಣ ಅಲ್ವೇ ಅಲ್ಲ, ಬ್ಯಾಡ ಜಕ್ಕೊಂಡ ಮಾತ್ರಕ್ಕೆ ನಾನು ಬ್ರಾಹ್ಮಣ ಅಲ್ಲವೇ ಅಲ್ಲ, ಏಳು ದಿನ ಕೋರ್ಸ್ ಮುಗಿದ ಮಾತ್ರಕ್ಕೆ ನಾನು ಬ್ರಾಹ್ಮಣ ಅಲ್ಲವೇ ಅಲ್ಲ. ಸತ್ಯ ತಿಳಿದಿರಬಹುದು, ಉಪಯೋಗ ಏನು ಬಂತು? ಧಾರಣೆ ಇದ್ದರೆ ಮಾತ್ರ ನೀವು ಬ್ರಾಹ್ಮಣ, ಬ್ರಹ್ಮನ ಆಚರಣೆಯಲ್ಲಿದ್ದರೆ ಮಾತ್ರ ಬ್ರಾಹ್ಮಣ, ಸ್ವಸ್ವರೂಪದ ಸ್ಮೃತಿಯಲ್ಲಿದ್ದು ಪರಮಾತ್ಮ ತಂದೆಯ ಒಂದು ನೆನಪಿನಲ್ಲಿ ಇದ್ರೆ ಮಾತ್ರ ನೀನು ಬ್ರಾಹ್ಮಣ. ಇಲ್ಲ ಅಂದ್ರೆ ಇಲ್ಲ. ಯಾರು ಬೇಕಾದರೂ ಅವರು ಎಲ್ಲಿ ಬೇಕಾದ್ರೂ ಇರಲಿ, ಮಧುಬನದಲ್ಲೇ ಇರಲಿ, ಸೆಂಟರಲ್ಲೇ ಇರಲಿ, ಮನೆಯಲ್ಲೇ ಇರಲಿ, ಮಠದಲ್ಲೇ ಇರಲಿ, ಯಾವುದೇ ಉದ್ಯೋಗ ಏನು ಬೇಕಾದರೂ ಮಾಡ್ತಿರ್ಲಿ, ವ್ಯಾಪಾರ. ಯಾರು ಈ ಏಳು ದಿನದ ಕೋರ್ಸ್ ಆದ್ಮೇಲೆ ಸ್ವಸ್ವರೂಪದ ಸ್ಮೃತಿ ಸಿಕ್ಕ ಮೇಲೆ ಆ ಸ್ಮೃತಿಯಲ್ಲೇ ಇದ್ದು ಪರಮಾತ್ಮನ ನೆನಪಲ್ಲಿ ಸದಾಕಾಲ ಯಾರಿದಾರೆಯೋ ಅವ್ರು ಎಲ್ಲಿ ಬೇಕಾದ್ರೂ ಇರಲಿ, ಅವರು ಬ್ರಾಹ್ಮಣರು. ಏಳು ದಿನ ಕೋರ್ಸ್ ಆದ ಮಾತ್ರಕ್ಕೆ ನನ್ನಲ್ಲಿ ಅವಗುಣಗಳು ಹೋಗಿಲ್ಲ, ನನ್ನಲ್ಲಿ ವಿಕಾರಗಳು ಹೋಗಿಲ್ಲ, ನನ್ನಲ್ಲಿ ಉದಾಸಿತನ ಹೋಗಿಲ್ಲ, ಆಲಸ್ಯತನ ಹೋಗಿಲ್ಲ, ತಿನ್ನಬಾರ್ದು ತಿಂತೀನಿ, ಕುಡಿಬಾರ್ದು ಕುಡಿತೀನಿ ಅಂದ್ರೆ ನಾನು ಇನ್ನೂ ಶುದ್ಧನೇ. ನಾನು ವೈಟ್ ಬಟ್ಟೆ ಹಾಕಿರೋಲ್ಲಕ್ಕ, ಬ್ಯಾಡ್ಜ್ ಬೇಕಾ ಹಾಕಿರ್ಲಕ್ಕ, ಎಲ್ಲಿ ಬೇಕಾದ್ರೂ ಇರೋಲ್ಲಕ್ಕ. ಪರಚಿಂತನೆ ಮಾಡೋದು, ಪರಪೀಡನೆ ಮಾಡೋದು, ಇವೆಲ್ಲ ಶುದ್ಧನ ಲಕ್ಷಣ. ಹಾಗಾಗಿ ವೈಟ್ ಡ್ರೆಸ್ಸಿಂದ, ಬ್ಯಾಡ್ಜಿಂದ, ಸ್ಥಾನದಿಂದ ಯಾರನ್ನೂ ಅಳಿಬಾರದು, ಅವರ ಸ್ಥಿತಿಯಿಂದ ಅವರ ಗತಿ. ಅದಕ್ಕೆ ಅಂತಮತಿ ಯಾವಾಗ ಸೋಗತಿ. ಹೇಗೆ ನಮ್ಮ ಅಂತಿಮ ಸ್ಥಿತಿ, ಅಂತಿಮ ಮತಿ, ಅಂತಿಮ ಸ್ಮೃತಿ ಇರುತ್ತದೆಯೋ ಹಾಗೆ ನಮ್ಮ ಮುಂದಿನ ಗತಿ ಅಂತ ಹೇಳ್ತಾರೆ.
ಅದಕ್ಕೆ ಒಂದು ದಿನದಲ್ಲಿ ನಾನು ಎಷ್ಟು ಸಲ ಏನೇನು ಚೇಂಜ್ ಆಗ್ತೀನಿ ಅನ್ನೋದು ನನಗಲ್ಲದೆ ಮತ್ತಾರಿಗೂ ಗೊತ್ತಿಲ್ಲ. ಸಂಪ್ರದಾಯದಿಂದ ನಾವು ಬ್ರಾಹ್ಮಣರಾಗಿರ್ಬೋದು, ಕೋರ್ಸ್ ತಗೊಂಡು ಪ್ರತಿನಿತ್ಯ ಮುರಳಿ ಕೇಳ್ತಾ, ಪ್ರತಿನಿತ್ಯ ಸೆಂಟರ್ಗಳಿಗೆ ಹೋಗ್ತಾ, ಪ್ರತಿನಿತ್ಯ ಸೇವೆ ಮಾಡ್ತಾ ಸಾಂಪ್ರದಾಯಿಕ ಬ್ರಾಹ್ಮಣರಂತ ಗುರುತಿಸ್ಕೊಂಡಿರ್ಬೋದು ಜಗತ್ತಿನಲ್ಲಿ. ಆದರೆ ನಾವು ಪಕ್ಕಾ ಬ್ರಾಹ್ಮಣರು ಅಂದರೆ ಈ ರೀತಿ ಅವಸ್ಥೆಯನ್ನು ನೋಡಿ ಮಾತ್ರ ನಾವು ಹಳಿಲಿಕ್ಕೆ ಸಾಧ್ಯ. ಇದರಲ್ಲಿ ಕಚ್ಚಾ ಯಾರು, ಇದರಲ್ಲಿ ಪಕ್ಕ ಯಾರು ನಮಗೆ ಗೊತ್ತಾಗಲ್ಲ. ವೈಯಕ್ತಿಕವಾಗಿ ನಾನು ಎಷ್ಟೊತ್ತು ಪಕ್ಕ ಇದ್ದೀನಿ, ನಾನು ಎಷ್ಟೊತ್ತು ಕಚ್ಚ ಬ್ರಾಹ್ಮಣ ಆಗಿದ್ದೀನಿ, ಎಷ್ಟೊತ್ತು ದೇವತಾ, ಎಷ್ಟೊತ್ತು ಕ್ಷತ್ರಿಯ, ಎಷ್ಟೊತ್ತು ವೈಶ್ಯ, ಎಷ್ಟೊತ್ತು ಶೂದ್ರನಾಗಿದ್ದೀನಿ, ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇವತ್ತು ಪರಮಾತ್ಮ ಹೇಳ್ತಾರೆ, ಇಷ್ಟು ವರ್ಷ ಆಯಿತು ನಮಗೆ ಕೋರ್ಸ್ ಆಗಿ, ಸ್ವಯಂ ಪರಮಾತ್ಮನೇ ತಂದೆಯಾಗಿ, ಶಿಕ್ಷಕನಾಗಿ, ಸದ್ಗುರುನಾಗಿ ನಮಗೆಲ್ಲವೂ ಕೂಡ ಸೃಷ್ಟಿ ಆದಿ ಮಧ್ಯ ಅಂತ್ಯದ ಜ್ಞಾನ ತಿಳಿಸಿದರೂ ಕೂಡ ನಮಗಿನ್ನೂ ಚಿತ್ತ ಚಾಂಚಲ್ಯ ಇದೆ, ವಿಕಲ್ಪಗಳು ಬರ್ತಾ ಇದೆ, ವಿಸ್ಮೃತಿ ಆಗ್ತಾ ಇದೆ, ಮತ್ತೆ ಮತ್ತೆ ಮರೆತು ಹೋಗ್ತಾ ಇದ್ದೀನಿ ಅಂದ್ರೆ ಕಾರಣ ನಿಮ್ಮ ಸ್ಥಿತಿ ಸತೋವರೆಗೂ ಇನ್ನೂ ತಲುಪಿಲ್ಲ ಅಂತ ಹೇಳ್ತಾರೆ ಶಿವ. ಯಾಕಂದ್ರೆ ನೀವು ಸಂಪೂರ್ಣವಾಗಿ ಶೂದ್ರತ್ವ, ಕುಡಿಬಾರದು ಕುಡಿಯೋದು, ತಿನ್ನಬಾರದು ತಿನ್ನೋದು, ಮಾಡಬಾರದು ಮಾಡೋದು, ವಿಕಾರ ವಿಲಾಸಿತನದಲ್ಲಿ ಮುಳುಗಿದ್ದವರೇ ಎಲ್ಲರೂ ಶೂದ್ರರೇ. ಕಲಿಯುಗದ ಅಂತಿಮದಲ್ಲಿ ಶೂದ್ರರಿಂದ ಪರಿವರ್ತನೆ ಆಗುವ ಹಂತದಲ್ಲಿ ಇದ್ದಾರೆ. ಕೆಲವರು ವೈಶ್ಯದವರೆಗೆ ಬಂದಿದ್ದಾರೆ, ಕೆಲವರು ಕ್ಷತ್ರಿಯವರಿಗೆ ಬಂದಿದ್ದಾರೆ, ಕೆಲವರು ದೇವತವರಿಗೆ ಬಂದಿದ್ದಾರೆ, ಕೆಲವರು ಬ್ರಾಹ್ಮಣ ಸತ್ಯ ಬ್ರಾಹ್ಮಣರಾಗಿದ್ದಾರೆ. ಬ್ರಹ್ಮನಂತ ಬ್ರಹ್ಮ, ಮಮ್ಮನಂತ ಮಮ್ಮ, ಆದಿ ರತ್ನರೆಲ್ಲರೂ ಕೂಡ ಪರಿಶುದ್ಧ ಪರಿಪಕ್ವ ಸದಾ ಸತ್ಯ ಬ್ರಾಹ್ಮಣರಾಗಿ ಹೇಗೆ ಬದುಕಬೇಕನ್ನೋದನ್ನು ತೋರಿಸಿದರು. ಸಾತ್ವಿಕ ಆಹಾರ ಪಾನೀಯಗಳನ್ನು ಹೇಗೆ ಸ್ವೀಕಾರ ಮಾಡಬೇಕನ್ನೋದು ತೋರಿಸಿದ್ರು. ಕರ್ಮಗಳನ್ನು ಮಾಡ್ತಾ ಇದ್ರು ಸ್ವಸ್ಮೃತಿಯಲ್ಲಿ ಇರೋದು ಹೇಗೆ ಅನ್ನೋದು ತೋರಿಸಿದ್ರು. ಎಷ್ಟೇ ಬಿಜಿ ಶೆಡ್ಯೂಲಲ್ಲಿ ಇದ್ರೂ ಕೂಡ, ಎಷ್ಟೇ ಜವಾಬ್ದಾರಿ ಇದ್ರೂ ಕೂಡ ನಮ್ಮ ಸ್ಥಿತಿಯನ್ನು ಇಟ್ಟುಕೊಳ್ಳೋದು ಹೇಗೆ ಅಂತ ಅವರು ನಮಗೆ ಕಲಿಸಿಕೊಟ್ಟು ಹೋಗಿದ್ದಾರೆ. ಅವರು ಸತ್ಯ ಬ್ರಾಹ್ಮಣ ಸ್ಥಿತಿಗೆ ಹೇರಿ ಸತೋಪ್ರಧಾನವನ್ನು ತಲುಪಿ ಅಲ್ಲಿ ನಿಂತಿರುವ ಕಾರಣ ಅವರ ಚಿತ್ತ ಯಾವತ್ತೂ ಕೂಡ ಚಾಂಚಲ್ಯ ಆಗಿಲ್ಲ. ಹಾಗಂತ ಅವ್ರಿಗೆಲ್ಲವೂ ಸಲೀಸಾಗಿತ್ತು, ಎಲ್ಲವೂ ಆರಾಮವಾಗಿತ್ತ ಅಂದ್ರೆ ಇಲ್ಲ. ಅವರು ಎಲ್ಲೋ ಬೆಟ್ಟದ ಮೇಲೆ ಎಲ್ಲ ಅನುಕೂಲಗಳೇನಿರಲಿಲ್ಲ, ಸಾಕಷ್ಟು ಕೊರತೆಗಳ ಮಧ್ಯೆ ಅದು ಯಾವುದನ್ನೂ ಲೆಕ್ಕಿಸದೆ ಒಂದಷ್ಟು ಆಹಾರವನ್ನು ಸೇವಿಸಿ ಶಿಸ್ತನ್ನು ಕಾಪಾಡಿಕೊಂಡು ಸತೋ ಪ್ರಧಾನ ಸ್ಥಿತಿಯಲ್ಲಿ ಸ್ವಸ್ಮೃತಿಯ ಅಭ್ಯಾಸವನ್ನು ಮಾಡ್ತಾ ಬೆಟ್ಟದಲ್ಲಿ ತಪಸ್ಸಿನಲ್ಲಿ ಕುಳಿತುಕೊಂಡರು. ಶಿವನಿಂದ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡ್ರು. ಅದಾದ ಮೇಲೆ ಅನೇಕ ವಿಘ್ನಗಳು ಬಂತು, ಅನೇಕ ಪರೀಕ್ಷೆಗಳು ಬಂತು, ಊಟಕ್ಕೂ ಕೂಡ ತೊಂದರೆ ಆಗುವ ಸ್ಥಿತಿ ಬಂತು.
ಆದರೆ ಬಿದ್ದರೆ ದೊಡ್ಡವ್ರ ಬೆನ್ನು ಬಿಡಬೇಕು ಅಂತಾರೆ. ಹಾಗೆ ಜಗತ್ತಿನಲ್ಲಿ ಅತ್ಯಂತ ದೊಡ್ಡವರು ಆ ಜಗದೀಶ ಆಗಿರೋದ್ರಿಂದ, ಆ ಶಿವನೇ ಆಗಿರೋದ್ರಿಂದ, ಆ ಶಿವನ ಹಿಂದೆ ಇವರು ಬಿದ್ದಿರೋದ್ರಿಂದ ಶಿವ ಯಾವತ್ತೂ ಕೂಡ ಇವ್ರನ್ನ ಉಪವಾಸ ಇಟ್ಟಿಲ್ಲ. ಹಾಗಂತ ಪರೀಕ್ಷೆಗಳು ಬಂದಿಲ್ಲ ಅಂದ್ರೆ ಖಂಡಿತ ಬೇಕಾದಷ್ಟು ಪರೀಕ್ಷೆಗಳು, ಬೇಕಾದಷ್ಟು ಅವಮಾನಗಳು, ಬೇಕಾದಷ್ಟು ವಿಘ್ನಗಳು, ಬೇಕಾದಷ್ಟು ಸಮಸ್ಯೆಗಳು ಇತ್ತು. ಎಲ್ಲ ನಿಶ್ಚಿಂತ ಇದ್ರು. ಅದಕ್ಕೆ ಅವ್ರು ಮಾಡ್ತಾ ಕೂತ್ಕೊಂಡ್ರು ಅಷ್ಟು ಚೆನ್ನಾಗಿ ಯೋಗ ಅಂತಲ್ಲ. ನಮಗಿಂತ ನೂರು ಪಟ್ಟು ಅವರಿಗೆ ಸಮಸ್ಯೆಗಳು, ವಿಘ್ನಗಳು, ಅವಮಾನಗಳು, ತೊಂದರೆಗಳು ಇದ್ವು. ಇವತ್ತಿರುವಷ್ಟು ಸ್ವತಂತ್ರ ಇರಲಿಲ್ಲ. ಎಷ್ಟೆಲ್ಲ ಅವರಿಗೆ ತೊಂದರೆಗಳು, ಪರಿಸ್ಥಿತಿಗಳು ಪರೀಕ್ಷೆ ಮಾಡಿದರೂ ಕೂಡ ಎಡೆಬಿಡದೆ ತಮ್ಮ ಸ್ವರೂಪದ ಅಭ್ಯಾಸವನ್ನು ಬಿಡದೆ, ಸ್ವಯಂ ಶಿವನ ಸ್ಮೃತಿಯನ್ನು ಬಿಡದೆ, ಬಂದದ್ದೆಲ್ಲಾನು ಬರಲಿ ಭಗವಂತನ ದಯವೊಂದಿರಲಿ ಅನ್ನುವ ಅರ್ಥಕ್ಕೆ ಕಟಿಬದ್ಧರಾಗಿ ನಿಂತು ಅದನ್ನು ಸಾರ್ಥಕಪಡಿಸಿಕೊಂಡ ಪುಣ್ಯಾತ್ಮರವರೆಲ್ಲ. ಆದರೆ ನಾವೆಲ್ಲರೂ ಕೂಡ ಶೂದ್ರದಲ್ಲೇ ಇದ್ದವರು. ಕೆಲವರು ವೈಶ್ಯದವರೆಗೆ ಬಂದಿದ್ದೀವಿ, ಕೆಲವರು ಕ್ಷತ್ರಿಯವರೆಗೆ ಬಂದು ನಿಂತಿದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ಪ್ರತಿನಿತ್ಯ ಸ್ಮೃತಿ ವಿಸ್ಮೃತಿಯಲ್ಲಿ ಬರ್ತೀವಿ, ಪುರುಷಾರ್ಥ ಅಂತೂ ಮಾಡ್ತಾ ಇದ್ದೀವಿ, ದೈವಿ ಗುಣಗಳ ಧಾರಣೆಗಳನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಪ್ರಾಮಾಣಿಕವಾಗಿ. ಅಂದರೆ ನಾವೆಲ್ಲರೂ ಖಂಡಿತವಾಗಿ ಕ್ಷತ್ರಿಯದಲ್ಲಂತೂ ಇದ್ದೇ ಇದ್ದೀವಿ, ವೈಶ್ಯದಲ್ಲೂ ಇಲ್ಲ. ನಾವ್ಯಾರು ಬರೀ ಹಂಚೋದಿಲ್ಲ, ನಾವು ಅಲ್ಪ ಸ್ವಲ್ಪ ಧಾರಣೆಯುಕ್ತ ಮಾಡಿಕೊಂಡೇ ಮಾಡ್ತಾ ಇದ್ದೀವಿ ಸೇವೆ ಅನ್ನೋದಾದರೆ ನಾವು ಕ್ಷತ್ರಿಯ ಆಗಿದ್ದೀವಿ, ಅಲ್ಲಿ ತನಕ ಬಂದ್ಬಿಟ್ಟಿದ್ವಿ. ಈಗಿನ ನೆಕ್ಸ್ಟ್ ಏನಾಗಬೇಕು? ದೇವತಾ ಸತೋಗ್ ಬಂದರೆ ಸಾಕು ನಾವು. ಈಗ ಪೂರ್ತಿ ತಮೋ ಪ್ರಧಾನದಿಂದ ತಮೋ, ತಮೋದಿಂದ ರಜೋ, ರಜೋದಿಂದ ರಜೋ ಪ್ರಧಾನ ಹತ್ತತ್ರ ಹೊರಟಿದೀವಿ ಎಲ್ಲರೂ. ಇನ್ನು ಒಂದು ಹೆಜ್ಜೆ ಸತೋ, ಸತೋ ಪ್ರಧಾನ ಆಗೋದು ಬೇಕಿಲ್ಲ, ಸತೋ ಆದ್ರೆ ಸಾಕು ಚಿತ್ತ ಚಾಂಚಲ್ಯ ನಿಲ್ಲುತ್ತೆ ಅಂತ ಇವತ್ತು ಶಿವ ತಂದೆ ಹೇಳಿದ್ದಾರೆ. ಅಂದ್ರೆ ದೈವೀ ಗುಣಗಳ ಧಾರಣೆ ಆದರೆ ಸಾಕು, ನಿರಂತರವಾಗಿ ಸ್ಮೃತಿ ನಿಮಗೆ ಅಲ್ಲಿ ನಿಂತಿಲ್ಲ, ಯಥಾರ್ಥವಾಗಿ ಸದಾಕಾಲ ಆತ್ಮಿಕ ಸ್ಮೃತಿಯಲ್ಲಿದ್ದ ಪರಮಾತ್ಮ ನೆನಪಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಮುಳುಗ್ಲಿಕ್ಕಾಗಲ್ಲ. ಸತೋ ಪ್ರಧಾನ ಆಗಿಲ್ಲ ಅಂದ್ರೂ ಪರವಾಗಿಲ್ಲ ಮಕ್ಕಳೇ, ನಿಮ್ಮಲ್ಲಿ ದೈವಿ ಗುಣಗಳು ತುಂಬಿತ್ತು ಅಂದರೆ, ನಿಮ್ಮಲ್ಲಿ ಯಾವುದೇ ಬಲಹೀನತೆಗಳಿಲ್ಲ ಅಂದರೆ, ವಿಕಾರಗಳ ಅಂಶ ಇಲ್ಲ ಅಂತಂದರೆ, ವಿಲಾಸಿತನದ ಇಚ್ಛೆ ಇಲ್ಲ ಅಂತಂದರೆ, ಇಚ್ಛೆ ಮಾತ್ರ ಅವಿದ್ಧ ಆಗಿ ದೈವಿ ಗುಣಗಳ ಧಾರಣೆ ಆದರೆ ನೀವು ಸತೋನೇ. ಸತೋ ಪ್ರಧಾನ ಆಗಬೇಕಂತಿಲ್ಲ, ಸತೋ ಆದರೂ ಕೂಡ ನಿಮ್ಮದು ಚಿತ್ತ ಚಾಂಚಲ್ಯ ನಿಲ್ಲುತ್ತೆ. ಇವತ್ತಿಗೂ ನಿಮಗೆ ನಿಂತಿಲ್ಲ ಅಂದರೆ ಇನ್ನು ನೀವು ರಜೋ ಅಥವಾ ರಜೋ ಪ್ರಧಾನಕ್ಕೆ ಬಂದಿದ್ದೀರಿ ಅಷ್ಟೇ. ಇನ್ನೂ ಒಂದು ಹೆಜ್ಜೆ ಬಂದುಬಿಡಿ ಮಕ್ಕಳೇ, ಸತ್ವದಲ್ಲಿ ಬಂದ ತಕ್ಷಣವೇ ನಿಮ್ಮ ಚಿತ್ತ ಚಾಂಚಲ್ಯ ನಿಲ್ಲುತ್ತೆ. ಹಾಗಂತ ನಮ್ಮದು ಹತ್ತು ವರ್ಷ ಆಯಿತು, ಇಪ್ಪತ್ತು ವರ್ಷ ಆಯಿತು, ಪ್ರಯತ್ನ ಮಾಡ್ತಾ ಇದ್ದೀವಿ, ಇದು ನಿಲ್ತಾ ಇಲ್ಲ ಅಂತ ಬೇಸರ ಮಾಡಿಕೊಳ್ಬೇಡಿ. ನಡೆದಷ್ಟು ದಾರಿ ಸಮೀಪ ಆಗುತ್ತೆ ಹೊರತಾಗಿ ದೂರ ಆಗೋದಿಲ್ಲ. ಹೇಗೂ ನೀವು ನಡೆಯುವ ದಾರಿ ಸರಿಯಾಗಿದೆ, ದಾರಿ ತೋರಿಸಿರುವ ಶ್ರೀಮತ ಸರಿಯಾಗಿದೆ, ಆ ಶ್ರೀಮತ ಕೊಟ್ಟಿರುವುದು ಪರಮಾತ್ಮ ಆಗಿರೋದ್ರಿಂದ ನಿರ್ಭಯವಾಗಿ ನಿಶ್ಚಿಂತವಾಗಿ ಒಂದೊಂದು ಹೆಜ್ಜೆನ ಗಟ್ಟಿಯಾಗಿಟ್ಟುಕೊಂಡು ಬನ್ನಿ. ಇನ್ನು ಕೆಲವೇ ಹೆಜ್ಜೆಗಳ ಹಂತರದಲ್ಲಿದ್ದೀರಿ ಮಕ್ಕಳು ಎನ್ನುವಂಥ ಒಂದು ಧೈರ್ಯವನ್ನು ಕೊಡುವಂಥ ಉಪದೇಶ ಇವತ್ತು ಸ್ವಯಂ ಪರಮಾತ್ಮ ಮಾಡಿದ್ದಾರೆ.
ಹಾಗಾಗಿ ನಾವೆಲ್ಲರೂ ಕೂಡ ದೈವಿ ಗುಣಗಳ ಧಾರಣೆ, ಮರ್ಯಾದಾ ಪುರುಷೋತ್ತಮ, ಸರ್ವಗುಣ ಸಂಪನ್ನ, ಸಂಪೂರ್ಣ ನಿರ್ವಿಕಾರಿಗಳಾಗುವುದರ ಕಡೆಗೆ ಗಮನ ಕೊಡೋಣ. ಇದು ಮಾಡಿದಲ್ಲದೆ ನಾವು ಆಗಕ್ಕಾಗೋದಿಲ್ಲ. ಇದಕ್ಕೆ ಕಾರಣಗಳು ಹೇಳಿದರೆ ನಡೆಯೋದಿಲ್ಲ. ಹಾಗಾಗಿ ಚಿತ್ತ ಚಾಂಚಲ್ಯ ಎಲ್ಲಿಯ ತನಕ ದೇಹಾಭಿಮಾನ ಇರುತ್ತೋ, ಎಲ್ಲಿಯ ತನಕ ಇಚ್ಛೆಗಳು ಸುಳಿಯುತ್ತೋ, ಎಲ್ಲಿಯ ತನಕ ಹಿಂದಿನ ಜನ್ಮಗಳ ಆ ಶೂದ್ರತ್ವದ ವಾಸನೆ ಒಳಗಡೆ ಇರುತ್ತೋ ಅಲ್ಲಿಯ ತನಕ ಸ್ವಲ್ಪ ಚಿತ್ತ ಚಾಂಚಲ್ಯ ಇರುತ್ತೆ. ಸಂ ಕಂಪ್ಲೀಟಾಗಿ ಈ ಜನ್ಮವನ್ನು ಕಂಪ್ಲೀಟಾಗಿ ನಾವು ಭಗವಂತನಿಗೆ ಶರಣಾಗತಿ ಮಾಡಿ ಸಮರ್ಪಣೆ ಮಾಡಿ ಈ ಜನ್ಮದಲ್ಲಿ ಯಾವುದೇ ಇಚ್ಛೆಗಳನ್ನು ಇಟ್ಟುಕೊಳ್ಳದೆ ಮರುಜೀವದಂತೆ ಬಂದು ನಾವು ಹಳೆಯ ಜನ್ಮ ಸತ್ತು ಹೋಯಿತು, ಅದಕ್ಕೆ ಯಾರು ನಿಂದನೆ ಮಾಡಿದರು, ಯಾರು ಹೊಗಳಿದ್ರು, ಅದಕ್ಕೆ ಏನು ಕೊರತೆಗಳಿದ್ರು, ಯಾವ ರೋಗ ಇದ್ರು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಾನು ಹಳೆಯ ಜನ್ಮದಿಂದ ಸತ್ತಾಗಿದೆ. ಅವತ್ತೇ ಆ ಜನ್ಮದಲ್ಲಿ ಇರುವಂಥ ಎಲ್ಲ ಇಚ್ಛೆಗಳು, ಜವಾಬ್ದಾರಿಗಳು ಸತ್ತು ಹೋಗಿದೆ. ಆದರೆ ಈಗ ಶರೀರ ಅಲ್ಲಿ ತನಕ ಇದೆ, ಇದನ್ನು ಬಳಸ್ಕೊಳ್ಳೋದಕ್ಕೆ ನಾನು ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂದರೆ ಇದನ್ನು ಮೇಂಟೈನ್ ಮಾಡಬೇಕಾಗಿದೆ. ಅದೇ ಥರ ನನ್ನ ಜೊತೆಗಿರುವ ಪರಿವಾರ ಸಂಬಂಧವನ್ನು ಕೂಡ ಸಾಧ್ಯವಾದಷ್ಟು ಸಂಕ್ಷಿಪ್ತವಾಗಿ ಸರಳವಾಗಿ ನಿಭಾಯಿಸಬೇಕಾಗಿದೆ. ಅಷ್ಟು ಮಾತ್ರ ಜವಾಬ್ದಾರಿಯಲ್ಲಿ ಇದ್ದುಕೊಂಡು ನಿಮಿತ್ತನಾಗಿ ಎಲ್ಲವೂ ಪರಮಾತ್ಮನ ಅಣತಿಯಂತೆ ನನ್ನ ಜೀವನ ನಡೀಬೇಕು ಅನ್ನುವಂಥ ನಿರ್ಧಾರವನ್ನು ಗಟ್ಟಿ ಮಾಡಿ ಏನೇ ಪರಿಸ್ಥಿತಿಗಳು ಬಂದರೂ ಕೂಡ ದೃಢ ನಿಶ್ಚಯದಿಂದ ಇದ್ದಾಗ ಮಾತ್ರ ವಿಜಯ ಖಂಡಿತವಾಗಿ ಸಿಗತ್ತೆ. ನಾವೆಲ್ಲರೂ ಕೂಡ ಮನಸ್ಸ ವಾಚ ಕರ್ಮಣದಲ್ಲಿ ಮೂರು ಸೇವೆಗಳ ಬ್ಯಾಲೆನ್ಸನ್ನು ಇಟ್ಟುಕೊಂಡು ಗುಣಮೂರ್ತಿಗಳಾಗಿ ಅಂತ ವರದಾನ ಕೊಟ್ಟಿದ್ದಾರೆ. ನಾನು ಏನೇ ಮಾಡಿದರೂ ಕೂಡ ನನ್ನನ್ನು ನೋಡಿ ಇನ್ನೊಬ್ಬರು ಮಾಡಬೇಕು, ಆ ರೀತಿಯಾಗಿ ನಾನು ಆದರ್ಶವಾಗಿರಬೇಕು. ನಾನೊಂದು ಕಸಗುಡಿಸುವ ಸೇವೆನೆ ಮಾಡಲಿ, ಪಾತ್ರೆ ತೊಳೆಯುವ ಸೇವೆನೆ ಮಾಡಲಿ, ಮುರಳಿ ಮಾಡುವ ಸೇವೆನೆ ಮಾಡಲಿ, ಕೋರ್ಸ್ ಕೊಡುವ ಸೇವೆನೆ ಮಾಡಲಿ, ಪಾಂಪ್ಲೆಂಟ್ ಹಂಚುವ ಸೇವೆನೆ ಮಾಡಲಿ, ನನ್ನನ್ನು ನೋಡಿದರೆ ಸಾಕ್ಷಾತ್ ದೇವತೆ ಅನ್ನಿಸ್ಬೇಕು. ಆ ರೀತಿಯಾಗಿ ನನ್ನ ಸ್ಥಿತಿಯನ್ನು ಇಟ್ಟುಕೊಂಡು ಸಂಪೂರ್ಣವಾಗಿ ಪರಮಾತ್ಮನಿಗೆ ಅರ್ಪಿಸಿ ನಿರಾಕಾರಿಯಾಗಿ, ನಿರ್ವಿಕಾರಿಯಾಗಿ, ನಿರಹಂಕಾರಿಯಾಗಿ, ನಿರಾಭಾರಿಯಾಗಿ, ಯಾವುದೇ ಇಚ್ಛೆಗಳನ್ನು ಇಟ್ಟುಕೊಳ್ಳದೆ, ಹೆಸರು ಕೀರ್ತಿಯ ಉದ್ದೇಶಗಳನ್ನು ಇಟ್ಟುಕೊಳ್ಳದೆ ಎಲ್ಲ ಆತ್ಮರಿಗೂ ಕೂಡ ಶಿವನ ಸಂದೇಶ ಸಿಗಲಿ ಅನ್ನುವಂಥ ಶುಭ ಭಾವನೆ ಮಾಡ್ತಾ ನಾವು ಮನವಚನ ಕರ್ಮದಲ್ಲಿ ಬ್ಯಾಲೆನ್ಸನ್ನು ಇಟ್ಟುಕೊಂಡು ಗುಣಮೂರ್ತರಾಗಿದ್ದರೆ ಖಂಡಿತವಾಗಿ ನಮ್ಮ ಚಿತ್ತ ಚಾಂಚಲ್ಯ ನಿಂತು ನಾವು ಶ್ರೇಷ್ಠರಾಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಪ್ರತಿಜ್ಞೆ ಮಾಡೋಣ.
ನಾವು ಶಿಸ್ತಿನಿಂದ ಸತೋದ ಕಡೆಗೆ, ಸತೋ ಪ್ರಧಾನರಾಗೋದ್ರ ಕಡೆಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಬಾಬಾ ಅನ್ನುವಂಥ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿ ಶ್ರೀಮತದಂತೆ ಅಚ್ಚುಕಟ್ಟಾಗಿ ನಡೆದು ಆದಷ್ಟು ಬೇಗ ಆ ಗುರಿಯನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.